ಮೂರನೇ ಬಾರಿಗೆ ಮತ್ತೆ ನೆಹರು ಅವರ ನಂತರ ಮೋದಿಯವರು ಈ ಒಂದು ಅವಕಾಶ.
ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿಯಾಗಿ ನಾಳೆ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾ ಇರುವಂಥ ಮೋದಿ ಸಾಹೇಬರಿಗೆ ಅತ್ಯಂತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹಾಗೂ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. NDA ನೇತೃತ್ವದ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರ್ತಾ ಇದೆ. ಇಲ್ಲಿ ಬಾಗಲಕೋಟೆಯಲ್ಲಿ ಐದನೇ ಬಾರಿಗೆ PC ಗದ್ದಿಗೌಡರನ್ನ ಆಯ್ಕೆ ಮಾಡಿದಂಥ ಎಲ್ಲ ಮತದಾರರಿಗೂ ನಾನು ಕೃತಜ್ಞತೆಗಳನ್ನು ಹೇಳ್ತೇನೆ. ಅದರಲ್ಲಿ ಸುಮಾರು 16,900 ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಿಂದ ಲೀಡಾಗಿದೆ. ಎರಡನೇದ್ದು ಮುಧೋಳ. ಈ ರೀತಿ 7 ವಿಧಾನಸಭಾ ಕ್ಷೇತ್ರದಲ್ಲಿ ಲೀಡಾಗಿದೆ. ಒಂದೇ ಒಂದು ನರಗುಂದ ಕ್ಷೇತ್ರದಲ್ಲಿ 900 ಮೈನಸ್ ಆಗಿರುವಂಥದ್ದು ಬಿಟ್ಟರೆ ಸುಮಾರು 68,000ಕ್ಕಿಂತ ಹೆಚ್ಚು ಮತಗಳಿಂದ ನಮ್ಮ ಲೋಕಸಭಾ ಸದಸ್ಯರಲ್ಲಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಕ್ಷೇತ್ರದ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದ ಹಾಗೂ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಿನ್ನೆ NDA ಶಾಸಕಾಂಗ ಪಕ್ಷದ ಸಭೆ ನಡೀತು. ಅದರಲ್ಲಿ ಲೀಡರ್ ಅಂತ ಅವ್ರನ್ನ ಮೋದಿ ಅವ್ರನ್ನ ಆಯ್ಕೆ ಮಾಡಿದ್ರು. ರಾಷ್ಟ್ರಪತಿಗಳನ್ನು ಭೇಟಿಯಾದರು. ರಾಷ್ಟ್ರಪತಿಗಳು ಅವರಿಗೆ ಸರ್ಕಾರ ರಚನೆ ಮಾಡೋದಕ್ಕೆ ಆಹ್ವಾನ ಕೊಟ್ಟರು. ನಾಳೆ 7:15ಕ್ಕೆ ಪ್ರಮಾಣ ವಚನ ನಡೀತದೆ. ಮತ್ತು ಎಲ್ಲ ನಾಯಕರು, NDA ಒಕ್ಕೂಟದ ಎಲ್ಲ ನಾಯಕರು ಒಟ್ಟು 293 ಸ್ಥಾನ ಅಲ್ಲದೇ ಸುಮಾರು 10 ಜನ ಪಕ್ಷೇತರರು ಕೂಡ ಸ್ವಯಂ ಪ್ರೇರಿತರಾಗಿ ನಾವು NDA ಜೊತೆಗೆ ಇರ್ತೀವಿ ಅನ್ನುವಂಥ ಪತ್ರವನ್ನು ನಿನ್ನೆ ಕೊಟ್ಟು 303 ಅಂಕಿಯನ್ನು ತಲುಪಿದೆ. ಸುಭದ್ರವಾದ ಸರ್ಕಾರವನ್ನು ಪ್ರಧಾನಮಂತ್ರಿಗಳು ಕೊಡ್ತಾರೆ. ನಿನ್ನೆ ಹೇಳಿದ್ದಾರೆ ಅವರು, ಸುಮಾರು 70 ನಿಮಿಷಗಳ ಭಾಷಣದಲ್ಲಿ ಇದು ಟ್ರೇಲರ್ ಇತ್ತು. ಇನ್ನು 5 ವರ್ಷ, ಇನ್ನೂ 10 ವರ್ಷ, ಮುಂದಿನ 10 ವರ್ಷದಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.